Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಟೈಮ್ ಆಗಿದೆ ನಾಲ್ಕು ಮುಕ್ಕಾಲು. ಸೊ ನಾಲ್ಕು ಗಂಟೆಗೆ ಎದ್ಬಿಟ್ವಿ. ಕರೆಂಟ್ ಇರಲಿಲ್ಲ ನೈಟ್ ಫುಲ್ಲು. ಮಳೆ ಬಂದಿರೋದಕ್ಕೆ ಮೋಸ್ಟ್ಲಿ ಹೋಗಿದೆ ಅನ್ಕೋತೀನಿ. ಸೊ ಟೈಮ್ ಇಟ್ಟಿದೆ ಅಲಾರಾಮು. ಸೊ ಅದೇ ಸೌಂಡ್ ಮಾಡ್ಕೋತಾ ಇದೆ. ನಾನು ನಾಲ್ಕು ಗಂಟೆಗೆಲ್ಲ ಇಟ್ಟಿರ್ತೀನಿ ಅಲಾರಾಮು. ಸೊ ಇವಾಗ ಟೈಮ್ ಆಗಿದೆ ಫ್ರೆಂಡ್ಸ್, ಐದು ನಾಲ್ಕು ಮುಕ್ಕಾಲು ಆಗಿದೆ. ನಾನು ಎದ್ದಿದ್ದು ನಾಲ್ಕು ಗಂಟೆ ಅಂದರೆ ಮಲಗೇ ಇಲ್ಲ ಮೂರುವರೆಯಿಂದ. ಫುಲ್ಲು ಸೊಳ್ಳೆ ಅಂದರೆ ಸೊಳ್ಳೆ ವಿಂಡೋ ಓಪನ್ ಮಾಡಿದ್ದಕ್ಕೆ. ಸೊ ಬನ್ನಿ, ಇವತ್ತು ಮಾರ್ನಿಂಗ್ಸಿಂದನೇ ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಬೆಳಿಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನ್ನ ಚಾನಲ್ ನೀವು ಯಾರನ್ನ ಹೊಸಬರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಮಾರ್ನಿಂಗ್ ಟು ಈವ್ನಿಂಗ್ ರುಟೀನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಟೀಗಿಟ್ಟಿದ್ದೀನಿ, ಟೀ ಮಾಡಿಬಿಟ್ಟು ಅಂಗಡಿಗೆ ಹೊರಡೋದು. ಸೊ ಬೇಗ ಫಸ್ಟೆಲ್ಲ ನಾವು ಇಷ್ಟು ಬೇಗನೆ ಅಂಗಡಿ ತೆಗಿತಾ ಇದ್ದಿದ್ದು. ಒಂದು ಸ್ವಲ್ಪ ತುಂಬ ಸುಮಾರು ದಿವಸದಿಂದ ಏಳೋಕೆ ಆಗ್ತಾಯಿರಲಿಲ್ಲ. ಮತ್ತು ಇವಾಗ ಸೊ ಈ ಥರ ಬೆಳಿಗ್ಗೆ ಏಳೋದ್ರಿಂದ ತುಂಬಾ ಖುಷಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಬೇಗ ಹೋಗೋದಕ್ಕೆ ಮನಸ್ಸಿಗೆ. ಸೊ ಬನ್ನಿ ಇವಾಗ ಅಂಗಡಿಗೆ ಹೋಗೋಣ. ಇವಾಗ ನಾನು ಸೊ ಸ್ವಲ್ಪ ಮನಿ ಪ್ಲಾಂಟ್ಗಳೇನಿದೆ ವಾಶ್ ಮಾಡಿಬಿಟ್ಟು ಹೋಗೋಣ ಅಂದ್ಕೊಂಡಿದ್ದೀನಿ. ಇನ್ನೂ ಟೈಮ್ ಇದೆ ಅಲ್ಲ, ತುಂಬಾ ಒಂಥರ ಎಲ್ಲೋ ಎಲ್ಲೋ ಕಲರ್ ಆಗ್ತಾ ಬರ್ತಾಯಿದೆ ಒಂದೊಂದು ಎಲೆಗಳು. ಅದಕ್ಕೋಸ್ಕರ ನೀಟಾಗಿ ವಾಶ್ ಮಾಡಿ ಬೇರೆ ನೀರು ಚೇಂಜ್ ಮಾಡ್ತೀನಿ. ಹಾಗೆ ಟೀ ಕೂಡ ಇಟ್ಟಿದ್ದೀನಿ ಇಲ್ಲಿ. ಟೀ ಮಾಡಿ ಸ್ವಲ್ಪ ಟೀ ಕುಡಿದ್ಬಿಟ್ಟು ಅಂಗಡಿಗೆ ತೊಗೊಂಡು ಹೋಗೋದು. ಟೀ ಇದ್ದರೆ ಅಲ್ಲಿ ತರಿಸ್ಕೊಳ್ಳಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಟೀನ ಹಾಕಿ ಫ್ಲಾಸಲ್ಲಿ ಹಾಕಿ ತೊಗೊಂಡು ಹೋಗ್ತೀನಿ. ಸೊ ಹಾಗೆ ಫ್ರೆಂಡ್ಸ್ ನೋಡಿ, ಈ ಥರ ಒಂದೊಂದು ಎಲೆನ ಸೊ ಎಲ್ಲೋ ಕಲರಾಗಿ ಆಗ್ತಾಯಿದೆ. ಸೊ ಈ ಎಲೆನ ನಾನು ಕಟ್ ಮಾಡಿ ತೆಗೆದು, ಇಲ್ಲಾಂದರೆ ಬೇರೆ ಎಲೆಗೂ ಎಫೆಕ್ಟ್ ಆಗುತ್ತೆ. ನೋಡಿ, ಸುಮಾರು ದಿವಸ ಆಯ್ತಲ್ವ ನಾನು ಮನಿ ಪ್ಲಾಂಟ್ ತೋರಿಸಿ, ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂಥೇಳಿ. ಸೊ ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೋತೀನಿ ಫಸ್ಟು.
ಸೊ ಬೆಳಿಗ್ಗೆನೇ ಬೇಗ ಎದ್ದು ವಿಡಿಯೋನ ಮಾಡ್ಕೊತಾ ಇದ್ದೆ. ಹಾಗೆ ನೀರು ಮಣಿ ಪ್ಯಾಂಟ್ಗಳೇನಿದೆ, ಸೊ ಅದು ವಾರ ಕ್ಲೀನ್ ಮಾಡಿಲ್ಲ ಅಂದರೆ ಧೂಳು ಮಾತ್ರ ಮನೆ ಒಳಗಡೆ ಯಾವಾಗೂ ಬರ್ತಾ ಇರುತ್ತೆ. ಸೊ ಎಷ್ಟೇ ನೀಟಾಗಿದ್ದರೂ ಕೂಡ ಕ್ಲೀನ್ ಮಾಡ್ತಾ ಇರಬೇಕಾಗತ್ತೆ. ಹಾಗೆ ನಾನು ಬೆಳಿಗ್ಗೆ ಟೈಮ್ ಇತ್ತು, ಬೆಳಿಗ್ಗೆ ಬೇಗ ಎದ್ದೆ ಅಂಥೇಳಿ ಹಾಗೆ ಮನಿ ಪ್ಯಾಂಟ್ಗಳೆಲ್ಲನೂ ಕ್ಲೀನ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ವಾರಕ್ಕೊಂದ್ಸರಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬೆಳೆಯುತ್ತೆ ಮಣಿ ಪ್ಯಾಂಟು. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಕ್ಲೀನ್ ಮಾಡಿ ಅದ್ರ ಜೊತೆ ಒಂದು ಸ್ಟಿಕ್ ಹಾಕಿ ನೀರು ಹಾಕಿ ಇಡ್ತಾಯಿದ್ದೀನಿ.
ನೋಡಿ, ಈ ರೀತಿಯಾಗಿ ನೀರು ಬೇರೆ ನೀರು ಹಾಕಿದ್ರೆ ಇನ್ನೂ ಗಿಡ ಚೆನ್ನಾಗಿ ಎಲೆಗಳು ಬರುತ್ತೆ ಅಂಥೇಳಿ. ಸೊ ಈ ರೀತಿ ಹಾಕ್ಕೋತಾ ಇದ್ದೀನಿ ನೀರನ್ನ. ನೋಡಿ, ಎಲ್ಲೋ ಇರೋಂಥ ತೆಗ್ದಿದ್ದೀನಿ ನೋಡೋಣ. ಸೊ ಬನ್ನಿ, ನೀರು ಹಾಕಿದ್ದೀನಿ ಫುಲ್ ತುಂಬ. ಇದನ್ನು ನಾನು ಫ್ರಿಜ್ ಮೇಲೆ ಇಡ್ತೀನಿ.
ಅಂದರೆ ಮನೆಯಿಂದ ಬರ್ತಾ ಈ ಥರ ಕಾಣಿಸುತ್ತೆ. ಸೊ ಒಂದು ಮಾತ್ರ ಇಲ್ಲಿ ಇನ್ನೊಂದು ವಿಂಡೋ ಹತ್ರ ಇಟ್ಕೊಳ್ತೀನಿ ಹೀಗೆ ನೋಡಿ ಹೀಗೆ. ಇದು ಅತ್ತೆ ಮನೆಯಿಂದ ತಗೊಂಬಂದಿದ್ದು, ಈ ಥರ ಇದೆ ಇದು. ಇದು ಕೂಡ ಮೊಗ್ಗುಗಳು ಬರ್ತಾ ಇದೆ. ಇದನ್ನು ಪಾಟಲ್ಲಿ ಹಾಕಬೇಕು. ಓಕೆ, ಅಷ್ಟರಲ್ಲಿ ಟೀ ಕೂಡ ಆಯಿತು. ಬನ್ನಿ ಟೀ ಕುಡಿದ್ಬಿಟ್ಟು ಹೊರಡೋಣ. ಇವಾಗ ಐದು ಗಂಟೆಗೆ ಬೆಳಕಾಗಿದೆ. ಇವಾಗ ಅಂಗಡಿಗೆ ಹೋಗ್ತಾ ಇದ್ದೀವಿ. ಕರೆಕ್ಟ್ ಐದು ಗಂಟೆ ಆದ್ರೂ ಬೆಳಕಾಗಿದೆ. ಆದರೆ ತಣ್ಣಗೆ ತುಂಬ ಚೆನ್ನಾಗಿದೆ ಆಚೆ. ಕೋಗಿಲೆ. ಅಂಗಡಿಗೆ ಬಂದು ಎಲ್ಲನೂ ಕೆಲಸನೂ ಮುಗಿಸಿದ್ದಾಯಿತು. ಇವತ್ತು ಬೆಳಿಗ್ಗೆ ಬೇಗ ಬಂದ್ವಲ್ಲ, ಬೇಗ ಎದ್ದಿದ್ವಿ. ಸೊ ಕರೆಂಟ್ ಹೋಗಿದ್ದಕ್ಕೂ ಒಳ್ಳೇದಾಯಿತು ಅನ್ನಿಸ್ತು ನನಗೆ, ಯಾಕಂದರೆ ಬೇಗ ಬಂದು ಸೊ ಬೇಗ ಬೇಗನೆ ಕೆಲಸ ಮಾಡಿ ಮುಗಿಸಿದ್ವಿ. ಸೊ ಬೇಗ ಎದ್ದೋಳಿ ಅಂಗಡಿಗೆ ಬಂದರೆ ತುಂಬಾ ಅದ್ರ ಖುಷಿನೇ ಬೇರೆ ಥರ ಇರುತ್ತೆ. ಸೊ ಯಾವಾಗೂ ನಾನು ಇಷ್ಟು ಬೇಗನೆ ಹೇಳ್ತಾ ಇದ್ದಿದ್ದು. ಫಸ್ಟ್ ಕೂಡ ನಾನು ಅದೇ ರೀತಿ ಹೇಳ್ತಾ ಇದ್ದೆ. ಸೊ ಇವಾಗ ಇವಾಗ ಏನಾಗಿದೆ ಅಂದರೆ ಅಂಗಡಿ ಮುಂದೆ ಲಿಂಬೆ ಹಣ್ಣು ಇಡೋದು, ಮತ್ತು ಅಮಾವಾಸ್ಯೆ ಹುಣ್ಣಿಮೆಗೆಲ್ಲನೂ ತೆಂಗಿನಕಾಯಿ ಒಡೆಯೋದು. ಸೊ ಆ ಥರ ಯಾರು ಮಾಡ್ತಾಯಿದ್ದಾರೆ ಅಂತ ಗೊತ್ತಿಲ್ಲ ಅಂಗಡಿ ಮುಂದೆ ಈ ರೀತಿ. ಸೊ ಹೊಟ್ಟೆಗಿಚ್ಚಿಗೆ ಇರ್ತಾರಲ್ವ, ಸೊ ಅವರು ಇದೇ ರೀತಿ ಮಾಡಿ ಹೋಗಿರ್ತಾರೆ. ನಾವಂತೂ ಯಾರಿಗೂ ತೊಂದರೆ ಕೊಡೋದಿಲ್ಲ. ಅವ್ರು ನಮ್ಮ ಅಂಗಡಿ ಹತ್ರ ಅದು ಮಾಡೋದು ಇದು ಮಾಡೋದು ಅಂತ ಇರ್ತಾರೆ. ಸೊ ಅವ್ರು ಏನೇ ಮಾಡಿ ಇಟ್ರು ನಮ್ಮ ಪಾಡಿಗೆ ನಾವು ಬೆಳೀತಾ ಇರಬೇಕು, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದಿರಲ್ವ. ಮತ್ತು ಇತ್ತೀಚೆಗೆ ಬರೀ ನಿದ್ರೆ ಮಬ್ಬು, ಆಕರ್ಕೆ ಜಾಸ್ತಿ. ಸೊ ಆ ಥರ ಆಗ್ತಾಯಿದೆ ಅವ್ರು ಮಾಡಿದ್ಮೇಲೆ. ಸೊ ಅದೇನು ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ಅದಕ್ಕೆಲ್ಲ ನಾವು ತುಂಬಾ ಕೇರ್ ಏನು ಮಾಡೋಕ್ಕೋಗಿಲ್ಲ. ಅದರಿಂದ ಈ ನಡುವೆ ಎಲ್ಲ ಎಂಟು ಗಂಟೆ ಏಳುವರೆ ಆ ರೀತಿಯಾಗಿ ಅಂಗಡಿ ತೆಗೀತಾ ಇದ್ದೀವಿ. ಮೋಸ್ಟ್ಲಿ ಅವ್ರು ಮಾಡ್ತಾ ಇರೋದು ನಮ್ಮ ಮೇಲೆ ಪರಿಣಾಮ ಬೀಳ್ತಾ ಇರ್ಬೋದು ಅಂಥೇಳಿ ಕೆಲವೊಂದು ಸರಿ ಅನಿಸುತ್ತೆ, ಮತ್ತು ಕೆಲವೊಂದು ಸರಿ ನಂಬಾರ್ದು ಅದೆಲ್ಲ ಅಂತ ಅನಿಸುತ್ತೆ. ಬಟ್ ಏನು ಮಾಡೋದು? ಸೊ ಇವತ್ತಿನ ಸಮಯಕ್ಕೆ ಸೊ ಅವ್ರು ಏನು ಬೇಕಾದರೂ ಮಾಡಿರ್ಬೋದು. ನಾಳೆ ಅವರಿಗೆ ನಾನು ಅದೇ ಉಲ್ಟಾ ಆದರೆ ಸೊ ನರಕ ಅನುಭವಿಸಿ ಹೋಗ್ತಾರೆ ಅನ್ನೋಕಷ್ಟೇ ಮಾತ್ರ ಹೇಳ್ತೀನಿ ನಾನು. ಸೊ ಗೊತ್ತಾದರೆ ಮಾತ್ರ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಸೊ ಒಂದು ಮುಖ ನೋಡಿದರೆ ಇನ್ನೊಂದು ಮುಖನ ತೋರಿಸ್ಬೇಕಾಗತ್ತೆ ಅವರಿಗೆ, ಆ ರೀತಿ ಮಾಡ್ತೀನಿ ನಾನು. ಸೊ ಇನ್ನು ಯಾವಾಗನ ಹಾಕಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯಾವ ರೀತಿ ಹಾಕ್ಬಿಟ್ಟು ಹೋಗಿರ್ತಾರೆ ಅಂತ ಹೇಳಿ. ಸುಮಾರು ಸರಿ ಮೆಣಸಿನ್ಕಾಯಿ ಅಂತೆ, ಉಪ್ಪು, ಇಲ್ಲಾಂದರೆ ಆ ಡೋರ್ ಈ ಡೋರ್ ಹತ್ರ ಲಿಂಬೆಹಣ್ಣು ಇಟ್ಟಿರ್ತಾರೆ, ಆ ಥರ ಮಾಡ್ತಾಯಿದ್ದಾರೆ ಈ ನಡುವೆ ನಮಗೆ. ಸೊ ಅದರಿಂದ ಎಲ್ಲರಿಗೂ ಒಂಥರ ಪ್ರಾಬ್ಲಮ್ಮು, ಸುಸ್ತು ಆ ಥರ ಎಲ್ಲ ಆಗ್ತಾಯಿತ್ತು ನಮಗೆ. ಸೊ ಹಾಗೆ ಫ್ರೆಂಡ್ಸ್, ನಮ್ಮ ಈ ರೀತಿಯಾಗಿ ನನಗೆ ಬೆಳಿಗ್ಗೆ ಎದ್ದು ಬರೋದಂದರೆ ತುಂಬಾ ಇಷ್ಟ. ಸೊ ಈ ರೀತಿ ಮಾತಾಡೋಕ್ಕೋಗಿ ಆ ವಿಷಯ ಕೂಡ ಬಂತು. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಫಸ್ಟು ಶಾಂಪು ಎಲ್ಲ ಎಲ್ಲ ಕೆಲಸ ಮುಗಿಸಿದ್ದೀನಿ, ಇನ್ನೇನು ಫ್ರೀಯಾಗಿ ಕೂತಿದ್ದೀನಿ ಅಲ್ವಾ. ಶಾಂಪುಗಳು ಖಾಲಿಯಾಗಿರೋಂಥ ಐಟಮ್ಸ್ಗಳನ್ನ ಎತ್ತಿ ಸೊ ಎಲ್ಲ ಜೋಡಿಸ್ಕೊಳ್ಳೋಣ. ಎಲ್ಲ ಹೋಗೋರು ನೋಡ್ತಾ ಇರ್ತಾರೆ, ಒಬ್ಬರೇ ಮಾತಾಡ್ತಾ ಇದ್ದಾರೆ ಅಂಥೇಳಿ. ಸೊ ಬನ್ನಿ, ಎಲ್ಲ ಶಾಂಪುಗಳನ್ನ ಹೀಗೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ಇವಾಗ ತಗ್ಲಾಕೋತೀನಿ. ಇವತ್ತು ಬೇಗ ಬಂದಿರೋದ್ರಿಂದ ಅಂಗಡಿಗೆ ನಾನು ಶಾಂಪುಗಳೆಲ್ಲ ಯಾವ್ದ್ಯಾವ್ದು ಖಾಲಿಯಾಗಿದೆ ನೋಡಿಕೊಂಡು ಬಾಕ್ಸಿಂದ ಸಿಂಗಲ್ ಸಿಂಗಲ್ ಪೀಸ್ ಮಾಡಿ ಕಟ್ ಮಾಡಿ ತಗ್ಲಾಕೊಂಡ್ರೆ ಕಸ್ಟಮರ್ ಬಂದಾಗ ಸೊ ಈಸಿಯಾಗಿ ಬೇಗ ಬೇಗನೆ ವ್ಯಾಪಾರ ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ಸೊ ಈ ರೀತಿ ಮಾಡ್ಕೋತಾ ಇರ್ತೀನಿ. ಅಂದರೆ ಶಾಂಪುಗಳ್ನ ತಗ್ಲಾಕೋದಿರ್ಬೋದು, ಲೇಸ್ ಕುರ್ಕುರೆ ಎಲ್ಲನೂ ಮೇಲೆ ಗೋಡೆನಿಂದ ಎತ್ಕೊಂಬಂದು ತಗ್ಲಾಕೋದು. ಸೊ ಇಷ್ಟೆಲ್ಲ ಕೆಲಸಗಳು ಅಂಗಡಿಯಲ್ಲಿ ಇರುತ್ತೆ ಫ್ರೆಂಡ್ಸ್. ಅಂಗಡಿಯಲ್ಲಿ ಕೆಲಸ ಮಧ್ಯಾಹ್ನವರೆಗೂ ಆಗ್ಬಿಡತ್ತೆ. ಸೊ ಒಂದೊಂದು ದಿವಸ ಅಂತೂ ಶನಿವಾರ ಏನಾನ ಇದ್ದರೆ ಫುಲ್ಲು ಇಡೀ ದಿವಸ ಕೆಲಸ ಇರುತ್ತೆ, ಯಾಕಂದರೆ ಐಟಮ್ಗಳು ಬರ್ತಾ ಇರುತ್ತೆ. ಮತ್ತು ಈ ವ್ಲಾಗ್ಸ್ನ ಪೂರ್ತಿ ನೋಡ್ತಾಯಿರಿ. ಸೊ ನೋಡ್ಬೋದು ಫ್ರೆಂಡ್ಸ್, ನಾನು ಇವಾಗ ಬರ್ತಾ ಹೂವನ್ನ ತೊಗೊಂಬಂದೆ, ರೋಸ್ ಹೂವು. ಸೊ ದೊಡ್ಡ ಹೂವು ಇದು, ದೊಡ್ಡ ದೊಡ್ಡದಾಗಿದೆ ರೋಸು. ಇದಕ್ಕೆ ಐವತ್ತು ರೂಪಾಯಿ ಹಾಫ್ ಕೆ ಜಿ. ಇನ್ನು ಚ ಶಾವಂತಿಗೆ ಹೂವು ತುಂಬಾ ರೇಟ್ ಆಗಿದೆ, ಕಾಲು ಕೆ ಜಿ ಐವತ್ತು ಅಂತ ಹೇಳಿದ್ರು. ಬಟ್ ರೋಸ್ ಹೂವು ಚೆನ್ನಾಗಿದೆ ಅಲ್ಲ ಅಂತ ಹೇಳಿ ರೋಸ್ ಹೂವು ತೊಗೊಂಬಂದಿದ್ದೀನಿ ಇವಾಗ ಪೂಜೆಗೆ. ಸೊ ಪೂಜೆ ಕೂಡ ಮಾಡಬೇಕು. ನೀರಿಟ್ಟಿದ್ದೀನಿ ಸ್ನಾನಕ್ಕೆ, ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಪೂಜೆ ಮಾಡುವಾಗ ಕೂಡ ಡೈಲಿ ಶೇರ್ ಮಾಡ್ತಾ ಇರ್ತೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಮತ್ತು ಫ್ರೆಶ್ ಆಗಿದೆ. ಸೊ ಇವಾಗ ಎಲ್ಲನೂ ರೇಟಾಗಿದೆ, ಯಾವುದೂ ಕಡಿಮೆ ಇಲ್ಲ. ಫಸ್ಟೆಲ್ಲ ಇಪ್ಪತ್ತು ರೂಪಾಯಿ ಕೊಟ್ಟರೆ ಸಾಕು, ಎಷ್ಟೊಂದೆಲ್ಲ ಹೂವು ಕೊಡೋರು. ಇವಾಗ ನನಗೆ ಡೈಲಿ ಹೂವು ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಹಾಫ್ ಕೆ ಜಿ ತೊಗೊಂಬಂದಿದ್ದೀನಿ ಇವಾಗ. ಸೊ ಐವತ್ತು ರೂಪಾಯಿ ಅಂತೆ ಹಾಫ್ ಕೆ ಜಿ. ಇನ್ನು ಲಾಸ್ಟಲ್ಲಿ ಮಿಕ್ಕಿದಾಗ ನಾನು ಸ್ವಲ್ಪ ರೋಸ್ ವಾಟ್ರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇವತ್ತು ಪೂಜೆ ಮಾಡಿ ನಾಳೆ ಪೂಜೆ ಮಾಡಿ ಮಿಕ್ಕೋ ಹೂವನ ಲಾಸ್ಟ್ ಇರುತ್ತಲ್ವ, ಸೊ ಉದುರು ಹೋಗಿರುತ್ತೆ ಎಲ್ಲ. ಸೊ ಅದನ್ನು ಬಿಸಾಕ್ದಿರ ನಾನು ರೋಸ್ ವಾಟ್ರ್ ಕೂಡ ಮಾಡ್ಕೋತೀನಿ. ಬೇಕು ಉಪ್ಪರ್ ಬಾಯ್ಲ.
Oh, over acting. Oh, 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 ಹೋಗು.
ಸೊ ಓಕೆ ಫ್ರೆಂಡ್ಸ್, ಇವಾಗ ಪೂಜೆ ಮಾಡಬೇಕು. ಸ್ನಾನ ಮುಗಿಸ್ಕೊಂಡು ಹೇರು ಮೊನ್ನೆ ನಿನ್ನೆ ನಾನು ಮೆಹಂದಿ ಪ್ಯಾಕ್ ಹಾಕಿದ್ನಲ್ವ, ಸೊ ಇವತ್ತು ಶಾಂಪು ಹಾಕಿ ವಾಶ್ ಮಾಡಿಕೊಂಡೆ. ಸೊ ನೋಡಿ ಇವಾಗ ಒಣಗಿಸ್ಕೋಬೇಕು, ಇಲ್ಲಾಂದರೆ ತಲೆನೋವು ಬರುತ್ತೆ ನನಗೆ. ಸೊ ಆಮೇಲೆ ಹಂಗೆ ಒಣಗಿಸ್ಕೋತೀನಿ. ಫಸ್ಟ್ ಇವಾಗ ಪೂಜೆ ಮುಗಿಸ್ಬಿಡ್ತೀನಿ, ತುಂಬ ಲೇಟ್ ಆಗಿಬಿಡತ್ತೆ. ಸೊ ಪೂಜೆ ಆದಮೇಲೆ ಮತ್ತೆ ಅಡುಗೆ ಕೂಡ ಮಾಡಬೇಕು. ಸೊ ಬದನೆಕಾಯಿ ಗೊಜ್ಜು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಬದನೆಕಾಯಿ ಗೊಜ್ಜು ಚಪಾತಿ ಮಾಡ್ತೀನಿ. ಟೈಮ್ ಆಗೋಯ್ತು, ಎಂಟು ಗಂಟೆ ಆಯಿತು ಫ್ರೆಂಡ್ಸ್. ಬನ್ನಿ ಇವಾಗ ಬೇಗ ಬೇಗನೆ ಪೂಜೆ ಮುಗಿಸಿ ಮತ್ತು ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೀನಿ. ಪಾಪು ಆಟ ಆಡ್ತಾ ಇದ್ದಾನೆ, ಅವನಿಗೆ ಕೂಡ ಊಟ ಮಾಡಿಸ್ಬೇಕು ಇವಾಗ.
ಸೊ ಓಕೆ ಫ್ರೆಂಡ್ಸ್, ನೋಡಿ ಪೂಜೆ ಆಯಿತು. ಡೈಲಿ ನನಗೆ ಈ ರೀತಿ ಪೂಜೆ ಅಂಗಡಿಯಿಂದ ಬರ್ತಾ ಸ್ನಾನ ಮುಗಿಸಿ ಬಟ್ಟೆಗಳು ಎಲ್ಲ ಮಿಷಿನ್ಗೆ ಹಾಕಿ, ಒಣಗಿರುವಂಥ ಬಟ್ಟೆಗಳು ಒಳಗಡೆ ಹಾಕಿ, ಮತ್ತು ನಾನು ಈ ರೀತಿಯಾಗಿ ಡೈಲಿ ಪೂಜೆನ ಮಾಡ್ಕೋತೀನಿ. ಇವತ್ತು ಬರೀ ರೋಜಾ ಹೂವು ಮಾತ್ರ ಸಿಕ್ತು, ಶಾವಂತಿಗೆ ಹೂವು ತುಂಬ ರೇಟ್ ಹೇಳಿದ್ರು ಅಂತೇಳಿ ಅದಕ್ಕೂ ತೊಗೊಂಬರಲಿಲ್ಲ ನಾನು. ಆದರೆ ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿ ದೊಡ್ಡ ದೊಡ್ಡದಾಗಿ. ಮತ್ತು ಮತ್ತು ನಾನು ಕಳಶದ ಕಾಯಿ ಇಟ್ಟಿದ್ನಲ್ಲ, ಅದನ್ನು ಎತ್ತಿ ಇವಾಗ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಸೊ ಇಲ್ಲೇ ಇಟ್ಟರೆ ಹಾಳಾಗಿಬಿಡುತ್ತೆ. ಮತ್ತು ಅದರದ್ದು ಏನಾದರೂ ಒಂದು ಸ್ವೀಟ್ ಮಾಡ್ಕೊಳ್ತೀನಿ ನಾಳೆ. ಸ್ವೀಟ್ ಮಾಡಿದ್ರೆ ನಿಮ್ಮ ಜೊತೆ ಕೂಡ ವಿಡಿಯೋಲಿ ಶೇರ್ ಮಾಡ್ಕೋತೀನಿ. ಇವಾಗ ಪಾಪುಗೆ ಬಿಸಿನೀರು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಪೂಜೆ ಆಯಿತು, ಪೂಜೆ ಮುಗಿಸಿ ನೋಡಿ ಕುಡಿಯೋದಕ್ಕಂತ ಹೇಳಿ ಬಿಸಿನೀರು ಮಾಡ್ಕೊಂಡಿದ್ದೀನಿ. ಅವನು ಸ್ವಲ್ಪ ಕೋಲ್ಡು ಮಳೆ ಬಿದ್ದರೆ ಸಾಕು ನೋಡಿ ಕೂಗ್ಕೋತಾ ಇದ್ದಾನೆ. ಬಂದೇ ಇರು. ಹಾಂ, ಬಿಸಿನೀರು ಕುಡಿಯೋದಕ್ಕೆ ಕುಡಿಯೋದಕ್ಕೆ ಬಿಸಿನೀರು ಬೇಡವಾ? ಕುಡಿಯೋದಕ್ಕೆ ಬಿಸಿನೀರು ತರ್ತಾ ಇದ್ದೀನಿ ನೀರು. ಸೊ ನೀರು ಬಿಸಿ ಸ್ವಲ್ಪ ಬೆಚ್ಚಗೆ ಮಾಡಿ ಕೊಡ್ತೀನಿ, ಯಾಕಂದರೆ ಬೇಗ ಕೋಲ್ಡ್ ಆಗಿಬಿಡುತ್ತೆ ಇವಾಗಿನ ಮಕ್ಕಳಿಗೆ. ಅವನು ಅಷ್ಟು ಸ್ವೀಟ್ಗಳು ತಿಂತಾ ಇರ್ತಾನೆ, ಮತ್ತು ಹೊಟ್ಟೆ ಹಸಿತಾ ಇದೆ, ಅಡುಗೆ ಮಾಡುವಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ ಒಂದು ಮ್ಯಾಗಿನ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಮ್ಯಾಗಿನ ತಿಂದು ಚಪಾತಿ ಮತ್ತು ಬದನೆಕಾಯಿ ತರಕಾರಿ ಎಲ್ಲ ತೊಗೊಬಂದಿದ್ದೀನಿ. ನೋಡಿ ಬದನೆಕಾಯಿ, ಬೀನ್ಸು ಮತ್ತು ಬೆಂಡೆಕಾಯಿ, ಸೊ ಮೂರೂ ತೊಗೊಬಂದಿದ್ದೀನಿ. ಸೊ ಇವಾಗ ಬದನೆಕಾಯಿ ತುಂಬಾ ಇಷ್ಟ ನನಗೆ, ಬದನೆಕಾಯಿ ಗೊಜ್ಜು. ಇವತ್ತು ನಮ್ಮ ಮನೆಯವರು ಆಚೆನೇ ತಿಂದ್ಬಿಟ್ಟು ಬರ್ತಾರೆ, ಅದಕ್ಕೋಸ್ಕರ ನಾನಿವಾಗ ನಮ್ಗೆ ಮಾತ್ರ ಬದನೆಕಾಯಿ ಗೊಜ್ಜು ಚಪಾತಿನ ಮಾಡ್ಕೋತೀನಿ. ಸೊ ಬನ್ನಿ, ನಾನು ತಿನ್ನಲ್ಲ ಅಂತಾರೆ, ಅದು ಚೆನ್ನಾಗಿರೋದು ನೋಡಿಬಿಟ್ಟು ಚಪಾತಿ ಇದ್ದರೆ ಯಾವುದೇ ಅಡುಗೆ ಮಾಡಿದ್ರು ತಿಂತಾರೆ, ಅದಕ್ಕೋಸ್ಕರ ಸ್ವಲ್ಪ ಎಕ್ಸ್ಟ್ರಾನೇ ಮಾಡಿರ್ತೀನಿ ನಾನು. ಇವಾಗ ಫಸ್ಟ್ ಪಾಪುಗೆ ತಿನ್ನಿಸಿ ನಾನು ತಿಂದ್ಬಿಟ್ಟು ಮತ್ತು ಆಮೇಲೆ ಗೊಜ್ಜನ್ನ ಶೇರ್ ಮಾಡ್ಕೋತೀನಿ ವಿಡಿಯೋಲಿ, ಓಕೆನಾ? ಫಸ್ಟು ಬದನೆಕಾಯಿ ಪಲ್ಯ ಮಾಡ್ಕೊಳ್ಳೋಕೆ ಮುಂಚೆ ನಾನು ಚಪಾತಿ ಹಿಟ್ಟನ್ನ ನಾದ್ಕೋತಾ ಇದ್ದೀನಿ. ನಾನು ಆದಷ್ಟು ಗಟ್ಟಿಯಾಗಿ ನಾದ್ಕೋತೀನಿ, ಆವಾಗ ಎಷ್ಟು ದೊಡ್ಡ ಚಪಾತಿ ಬೇಕಾದರೂ ಲಟ್ಟಿಸ್ಕೋಬೋದು ಅಂದ್ಕೊಂಡು. ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಸ್ವಲ್ಪ ಮುಚ್ಚಿಟ್ಟರೆ ಸಣ್ಣಗೆ ಸಾಫ್ಟಾಗಿ ಆಗಿರುತ್ತೆ. ಅಷ್ಟರಲ್ಲಿ ನಾನು ಇದು ಸಾಫ್ಟ್ ಆಗೋ ಅಷ್ಟರಲ್ಲಿ ಬದನೆಕಾಯಿ ಪಲ್ಯ ಮಾಡ್ಕೋಬೋದು ಅಂದ್ಕೊಂಡು ಸೊ ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಮುಂದೆ ಪೂರ್ತಿ ವ್ಲಾಗ್ಸ್ನ ನೋಡಿ, ಸ್ಕಿಪ್ ಮಾಡಬೇಡಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಿಸ್ ಮಾಡಬೇಡಿ, ಓಕೆನಾ? ನೋಡಿ ಐದು ಬದನೆಕಾಯಿ ತೊಗೊಂಡಿದ್ದೀನಿ, ಇದರಲ್ಲಿ ಅರ್ಧಕ್ಕರ್ಧ ಉಳ್ಕಾಯಿ ಇದೆ. ಸೊ ಯಾವ್ದು ಚೆನ್ನಾಗಿದೆ ಅದು ನೋಡಿಕೊಂಡು ಪಲ್ಯಗೆ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಚಪಾತಿ ಹಿಟ್ಟು ನಾದಿದ್ದಾಯಿತು, ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ ನಾನು. ಈ ರೀತಿ ಕಲಿಸ್ಕೊಂಡ್ರೆ ಯಾವ ರೀತಿ ಆದ್ರೂ ಎಷ್ಟು ದೊಡ್ಡದಾಗಿ ಚಪಾತಿ ಕೂಡ ಮಾಡ್ಕೋಬೋದು. ಊಟ ಬೇಕಾ? ಚಪಾತಿ ಬೇಕಾ?
ನಾನು ಗಾಡಿ ರಿಪೇರಿ ಮಾಡ್ತಾ ಇದ್ದೀನಿ, ಸೈಕಲ್.
ಮಾಡ್ತಾಯಿರು, ನಾನು ಮಮ್ಮ ಮಾಡ್ಕೊಂಬರ್ತೀನಿ.
ಹಾ, ಅದು ಫ್ಯಾನರ್ ಹತ್ತಿ ಫ್ಯಾನರು ಇದ್ದೆ.
ಓಕೆ. ಹ್ಞೂ ಹ್ಞೂ ನೋಡಿ, ಬದನೆಕಾಯಿ ಗೊಜ್ಜಿಗೆ ಮೂ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಮೆಣಸಿನ್ಕಾಯಿ ಒಂದು ನಾಲ್ಕು, ಸೊ ಅದ್ರ ಮಧ್ಯದಲ್ಲಿ ಸಿಳ್ಳಿದ್ದೀನಿ. ಮತ್ತು ಇಲ್ಲಿ ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು, ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಒಳ್ಳೆ ಬ್ರೌನ್ ಕಲರ್ ಆಗೋವರೆಗೂ. ನೋಡಿ, ಬದನೆಕಾಯಿ ಕೂಡ ಕಟ್ ಮಾಡಿ ಈ ಥರ ತೆಳುಗೆ ನೀರಲ್ಲಿ ಹಾಕಿಟ್ಟಿದ್ದೀನಿ, ಇಲ್ಲಾಂದರೆ ಒಂಥರ ಕಪ್ಪಗಾಗುತ್ತೆ ಅಂತೇಳಿ. ಸೊ ಅರ್ಧಕ್ಕರ್ಧ ವೇಸ್ಟೇ ಬಂದಿತ್ತು. ಸೊ ನೋಡ್ಕೊಂಡು ಎತ್ಕೊಂಬಂದರು, ಹಾಳಾಗಿತ್ತಲ್ವ. ನೋಡಿ, ಇಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಯಿತು. ಇವಾಗ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಅರಿಶಿನ ಪುಡಿ. ಸೊ ನಾನು ಟೊಮಾಟೊ ಹಾಕ್ಕೊಂಡಿಲ್ಲ ಫ್ರೆಂಡ್ಸ್, ನೀವು ಬೇಗ ಟೊಮಾಟೊ ಹಾಕ್ಕೊಳ್ಳಿ. ಇದಕ್ಕೆ ಗ್ರೇವಿ ಟೊಮಾಟೊ ಇದ್ರೇ ಚೆನ್ನಾಗಿರುತ್ತೆ. ನಾನು ಅಂಗಡಿಯಿಂದ ಬರಬೇಕಂದ್ರೆ ಟೊಮಾಟೊ ಇದೆ ಅಂದ್ಕೊಂಡು ಬಂದೆ, ಟೊಮಾಟೊ ಖಾಲಿಯಾಗಿತ್ತು. ಸೊ ಟೊಮಾಟೊ ಹಾಕ್ಕೊಳ್ಳಿ, ಇನ್ನು ಮತ್ತೆ ಹೋಗೋಕ್ಕಾಗಲ್ಲ ಅಂಥೇಳಿ. ಸೊ ಹಾಗೆ ಏನಿರುತ್ತೋ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಅಡುಗೆನೇ ಮಾಡ್ಕೋತೀನಿ ನಾನು. ಮತ್ತು ಇಲ್ಲಿ ಕಾಯಿ ತುರಿ ಕೂಡ ತುರಿದಿಟ್ಟಿದ್ದೀನಿ, ಲಾಸ್ಟಲ್ಲಿ ಹಾಕೋತೀನಿ. ಇವಾಗ ತೊಳೆದಿಟ್ಟಿರೋಂಥ ಬದನೆಕಾಯಿನ ಮಸಾಲೆ ಎಲ್ಲ ಹಾಕಿದ್ಮೇಲೆ ಕಡಾಯಿಗೆ ಹಾಕ್ಕೊಳ್ಳೋಣ. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತೀನಿ ನೋಡಿ ಎಲ್ಲ ಗ್ರೇವಿಗೆ. ಮತ್ತು ಒಂದು ಸ್ವಲ್ಪ ನೀರು ಹಾಕ್ತೀನಿ. ಬದನೆಕಾಯಿನ ಐದು ನಿಮಿಷಕ್ಕೆಲ್ಲ ಬೆಂದೋಗುತ್ತೆ ಅಲ್ವಾ. ನೋಡಿ, ಈ ರೀತಿಯಾಗಿದೆ. ಇವಾಗ ಇದರಲ್ಲಿ ಸ್ವಲ್ಪ ನೀರು ಹಾಕ್ಕೊತೀನಿ. ತುಂಬಾ ಒಳ್ಳೆ ಗೊಜ್ಜು ಚಪಾತಿ ಅನ್ನಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ ಗೊಜ್ಜು. ಬದನೆಕಾಯಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ ಅಷ್ಟೇ. ಇದರಲ್ಲಿ ಹುಚ್ಚೆಳ್ಳು ಅಂತ ಬರುತ್ತೆ ಊರ್ ಸೈಡೆಲ್ಲಾನು, ಸೊ ಅದನ್ನ ಹಾಕಿ ಮಾಡ್ತಾರೆ ಹಳ್ಳಿ ಸೈಡಲ್ಲಿ, ಆ ಥರ ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀರು ಸೇರಿಸ್ಕೋತಾ ಇದ್ದೀನಿ, ಸ್ವಲ್ಪನೇ ನೀರು ಹಾಕಿದ್ದೀನಿ ಇಲ್ಲಿ ಬದನೆಕಾಯಿ ಮುಣ್ಗೋರ್ಗು, ಯಾಕಂದರೆ ಗ್ರೇವಿ ಬೇಕಲ್ಲ ಅದಕ್ಕೋಸ್ಕರ. ಚೆನ್ನಾಗಿ ಬೇಯಲಿ ಇದು. ಕೊನೆಯಲ್ಲಿ ತೆಂಗಿನ ತುರಿ ಹಾಕಿ ಇಳಿಸಿದ್ರೆ ರೆಡಿ ಆಗುತ್ತೆ ಬದನೆಕಾಯಿ ಗೊಜ್ಜು. ಸೊ ಟೊಮಾಟೊ ಇರಬೇಕಿತ್ತು, ಇನ್ನೂ ಚೆನ್ನಾಗಾಗೋದು. ಟೊಮಾಟೊ ಖಾಲಿಯಾಗಿತ್ತಲ್ವ, ಅದಕ್ಕೋಸ್ಕರ. ಸೊ ಬನ್ನಿ ಇವಾಗ ಲಿಡ್ ಕ್ಲೋಸ್ ಮಾಡಿ ಹೈ ಫ್ಲೇಮ್ ಇಡ್ತೀವಿ, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಕುಕ್ ಆಗಲಿ.
ಪಲ್ಯಗಿಟ್ಟಿದ್ದಾಯಿತು. ಪಲ್ಯಗಿಟ್ಟೋ ಅಷ್ಟರಲ್ಲಿ ನೋಡ್ಬೋದು ಎಷ್ಟು ಸಾಫ್ಟಾಗಿ ಆಗಿದೆ ಗೊತ್ತಾ, ತುಂಬಾ ಚೆನ್ನಾಗಾಗಿತ್ತು ಚಪಾತಿ ಹಿಟ್ಟು. ಸೊ ಅದನ್ನು ನಾನು ಚಪಾತಿ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಸೊ ನಮ್ಮಲ್ಲಿರುವಂಥ ಶಕ್ತಿಯೆಲ್ಲನೂ ಬಳಸಿ ನಾವು ಉತ್ಕೋಬೋದು ಚಪಾತಿನ. ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ದೊಡ್ಡದಾಗಿ ಬರುತ್ತೆ. ಸೊ ನೋಡಿ, ನೀವೇ ನೋಡಿ ಯಾವ ರೀತಿ ಮಾಡ್ಕೋಬೋದು ಅಂಥೇಳಿ. ಒಣ ಹಿಟ್ಟು ಸ್ವಲ್ಪನೇ ತಗೊಂಡು ಎಷ್ಟು ಬೇಕು ದೊಡ್ಡದಾಗೂ ತೀಡ್ಕೋಬೋದು, ಅಷ್ಟು ತೆಳುಗೂ ತಿಟ್ಕೋತೀನಿ ನಾನು. ಸೊ ನಮ್ಮ ಮನೇಲಿ ನಮ್ಮ ಚಪ್ ನಾನು ಮಾಡೋವಂಥ ಚಪಾತಿ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ನೋಡ್ಬೋದು ಫ್ರೆಂಡ್ಸ್, ಆಯಿತು ಒಳ್ಳೆ ಗೊಜ್ಜು. ಎಣ್ಣೆ ಎಲ್ಲ ತೇಲ್ತಾ ಇದೆಯಲ್ಲ, ಅದಕ್ಕಿದ್ದಾಗ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ತೀನಿ.
ಇವಾಗ ಲಾಸ್ಟಲ್ಲಿ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಸೊ ಈ ರೀತಿ ಆದರೆ ತುಂಬಾ ಚೆನ್ನಾಗಿರುತ್ತೆ ಗ್ರೇವಿ. ಸೊ ನೋಡಿ ಫ್ರೆಂಡ್ಸ್, ಆಯಿತು. ಸ್ವಲ್ಪ ಕೊಬ್ಬರಿ ತುರಿ ಮೇಲೆ ಸೊ ಉದುರಿಸಿದ್ರೆ ಸೊ ರೆಡಿ ಆಯಿತು. ಸೂಪರ್ಬ್ ಆಗಿರುವಂಥ ಬದನೆಕಾಯಿ ಗೊಜ್ಜು ರೆಡಿ ಆಯಿತು. ಸೊ ಓಕೆ, ಇದು ಇವಾಗ ಲಿಡ್ ಕ್ಲೋಸ್ ಮಾಡಿ ಗ್ಯಾಸ್ ಕೂಡ ಆಫ್ ಮಾಡ್ಕೊಳ್ತೀನಿ. ಮತ್ತು ಇಲ್ಲಿ ಚಪಾತಿ ಕೂಡ ರೆಡಿ ಮಾಡಿಕೊಂಡೆ. ಇಲ್ಲಿ ಪಾಪು ಕೆಮ್ತಾ ಇದ್ದಾನೆ ಅಂಥೇಳಿ ನೋಡಿ ಒಂದು ಮೂರು ಲವಂಗನ ಹುರ್ಕೊಂಡಿದ್ದೀನಿ, ಒಂದು ಐದು ಮೆಣಸು ಮೆಣಸು ಕಾಳು ಇದನ್ನು ಹುರ್ಕೋತಾ ಇದ್ದೀನಿ. ಯಾಕಂದರೆ ಇದು ಬೆಳಿಗ್ಗೆಗೂ ಕೂಡ ನಾನು ಇರಲ್ಲ ಮನೆಯಲ್ಲಿ, ಅದಕ್ಕೋಸ್ಕರ ಅಂಜಲಿ ಕೂಡ ಕುಡಿಸ್ತಾಳೆ. ಸೊ ಚೆನ್ನಾಗಿ ಕಡಿಮೆ ಉರಿ ಮಾಡಿಕೊಂಡು ಹುರಿದಿಟ್ಕೊಳ್ತೀನಿ. ನೋಡಿ, ಲವಂಗ ಹುರಿದಿಟ್ಕೊಂಡೆ. ಇವಾಗ ಮೆಣಸು ಲವಂಗ ಸ್ವಲ್ಪ ಬೇಗ ಹಾಕ್ಬಿಟ್ಟಿದ್ದೆ ನಾನು ತವಾ ಮೇಲೆ, ಇದು ಸ್ವಲ್ಪ ಹುರಿಲಿ. ನೋಡಿ, ಹುರಿದಿದ್ದಾಯಿತು. ಇದು ಸ್ವಲ್ಪ ತಣ್ಣಗಾಗಲಿ, ಅಷ್ಟರಲ್ಲೇ ಒಂದು ಊಟನ ಮುಗಿಸ್ಬಿಡ್ತೀನಿ ಫಸ್ಟ್ ಪಾಪುಗೆ. ಚಪಾತಿ ಕೂಡ ಒಂದೆರಡು ಚಪಾತಿ ಮಾಡಿಕೊಟ್ರೆ ತಿಂತಾನೆ ಅವನು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಹೆಂಚು ಚೆನ್ನಾಗಿ ಕಾದಿದೆ. ಅಡುಗೆ ಕೂಡ ಆಯಿತು ಫ್ರೆಂಡ್ಸ್. ಏನೋ ಫೋನ್ ಮಂಜು ಮಂಜಾಗಿ ಕಾಣಿಸುತ್ತೆ, ವಿಡಿಯೋ ಮಾಡೋಕ್ಕೆ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದರೆ ತುಂಬಾ ಮಂಜಾಗಿ ಕ್ಲೀನಾಗಿ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ ಫೋನಲ್ಲಿ. ಸೊ ಬನ್ನಿ ನೋಡಿ, ಚಪಾತಿ ಕೂಡ ಆಯಿತು. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಸೊ ಸಾಫ್ಟಾಗಿರುವಂಥ ಚಪಾತಿ. ಮೊಸರು ಮೇಲೆ ನಾನು ಸ್ವಲ್ಪ ಚಿಲ್ಲಿ ಪೌಡ್ರು ಸ್ಪ್ರಿಂಕಲ್ ಮಾಡಿದ್ದೀನಿ, ಉಪ್ಪು, ಚಿಲ್ಲಿ ಪೌಡ್ರು, ಸ್ವಲ್ಪ ಬೆಣ್ಣೆ ತೊಗೊಂಡಿದ್ದೀನಿ, ಮತ್ತು ಬದನೆಕಾಯಿ ಗೊಜ್ಜು ಸೂಪರಾಗಿರುತ್ತೆ. ಸೊ ಹುಬ್ಳಿ ಸ್ಟೈಲು ಬದನೆಕಾಯಿ ಮತ್ತು ಮೊಸರು ಇದ್ದೇ ಇರುತ್ತೆ ಡೈಲಿ. ಸೊ ಬನ್ನಿ ಫ್ರೆಂಡ್ಸ್, ಫಸ್ಟು ಊಟನ ಮುಗಿಸ್ತಿ. ಪಾಪು ಕೂಡ ತುಂಬಾ ಕೆಮ್ತಾ ಇದ್ದಾನೆ, ಅವನಿಗೆ ಇನ್ನೂ ಲವಂಗ ಮೆಣಸುದು ಹನಿ ಎಲ್ಲ ಹಾಕಿ ಕುಡಿಸ್ತೀನಿ ಇವಾಗ. ಸೊ ಇನ್ನು ಬೆಳಿಗ್ಗೆ ಸಾಯಂಕಾಲ ಕುಡಿಸೋದ್ರಿಂದ ಬೇಗ ವಾಸಿ ಆಗಿಬಿಡುತ್ತೆ. ಸೊ ನೋಡೋಣ, ನಾಳೆವರೆಗೂ ವಾಸಿಯಾಗಿಲ್ಲ ಅಂದರೆ ಸೊ ಆಸ್ಪತ್ರೆಗೆ ಕರ್ಕೊಂಡೋಗಿ ಸಿರಪ್ ಕೊಡಿಸ್ಬೇಕು. ನೋಡಿ, ಫಸ್ಟ್ ಊಟ ಮುಗಿಸ್ಕೊತೀನಿ. ಇನ್ನು ಚೇತು ನಮ್ಮ ಮನೆಯವರು ಇನ್ನೂ ಬಂದಿಲ್ಲ, ಚೇತು ಕೂಡ ಹೋಗಿದ್ದಾನೆ ಅವರಪ್ಪ ಜೊತೆ ಇವತ್ತು ಕೆಲಸಕ್ಕೆ. ಮೋಟು ಪತ್ಲು ಹಾಕ್ಕೊಂಡು ನೋಡ್ತಾ ಇದ್ದಾನೆ, ಅವನಿಗೂ ತಿನ್ನಿಸಿ ನಾನು ತಿನ್ಬೇಕು ಇವಾಗ. ನೋಡಿ, ಮೆಣಸೆಲ್ಲ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಬಿಸಿನೀರು ಕೂಡ ಮಾಡಿದ್ದೀನಿ ಕುಡಿಯೋದಕ್ಕಂಥೇಳಿ. ಸೊ ಏನು ಗೊತ್ತಾ, ತುಂಬಾ ಐಸ್ ಕ್ರೀಮು, ಚಾಕ್ಲೇಟ್, ದೊಡ್ಡ ದೊಡ್ಡ ಚಾಕ್ಲೇಟ್ ಎಲ್ಲ ಕೇಳಿ ತಿಂದ್ಬಿಡ್ತಾನೆ ಒಬ್ಬನೇ, ಅದಕ್ಕೋಸ್ಕರ ಕೆಮ್ಮಾಗಿದೆ ಅವನಿಗೆ. ಎಷ್ಟು ಹಠ ಮಾಡ್ತಾನೆ ಅಂದರೆ ವಿಪರೀತ ಹಠ ಮಾಡ್ತಾನೆ. ಸೊ ಬನ್ನಿ, ಮತ್ತೆ ನಾನು ಆಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಊಟ ಫಸ್ಟ್ ಊಟನ ಮಾಡ್ಕೊಳ್ಳೋಣ.